ಹಾಯ್, ನಮಸ್ತೆ, welcome to Karthik Jewels. ನಾನು ಇವತ್ತು ನಿಮಗೋಸ್ಕರ ಸಿಲ್ವರ್ ಅಲ್ಲಿ ರೆಡಿ ಆಗಿರುವಂತಹ ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು twenty four carat gold plating ಆಗಿರುವಂತಹ ಟಾಪ್ಸ್ ಕಲೆಕ್ಷನ್ ತೋರಿಸ್ತೀನಿ. ಇದೆಲ್ಲ ಸ್ಟಾರ್ಟಿಂಗ್ ಬಂದು ನಿಮಗೆ ಫೈವ್ ಗ್ರಾಮ್ಸ್ ಇಂದ ಶುರು ಆಗುತ್ತೆ. ಸ್ಟಾರ್ಟಿಂಗ್ ಬೆಲೆ ಬಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ಇಂದ ಶುರು ಆಗುತ್ತೆ. ಇದು ಕಂಪ್ಲೀಟ್ ವಿಡಿಯೋ ಫುಲ್ ನೋಡಿ, ನಿಮಗೆ ಡೀಟೇಲ್ಸ್, ವೆಯ್ಟ್, ರೇಟು, ಡಿಸೈನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಲೇಟೆಸ್ಟ್ ಲೇಟೆಸ್ಟ್ ಡಿಸೈನ್ಸು. ಇದೇ ರೀತಿ ಸ್ವಲ್ಪ ಇನ್ನೂ ಡಿಸೈನ್ಸ್ ಇದೆ. ಇದೆಲ್ಲ ನಿಮಗೆ two to three pair ready ಇರುತ್ತೆ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping ಇರುತ್ತೆ. ಗೂಗಲ್ ಪೇ ಅಥವಾ ಫೋನ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ ನಾವು ನಿಮ್ಮ ಡೋರ್ ಸ್ಟೆಪ್ಗೆ ಆರ್ನಮೆಂಟ್ಸ್ನ ಕಳಿಸ್ಕೊಡ್ತೀವಿ. All over Karnataka free shipping availability ಇದೆ. ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ಪೀಕಾಕ್ ಡಿಸೈನ್ ರೆಡಿ ಆಗಿರುವಂತದ್ದು, ಅಮೆರಿಕನ್ ಡೈಮಂಡ್ ಸ್ಟೋನ್ ಯೂಸ್ ಮಾಡಿರುವಂತದ್ದು. ಕೆಳಗಡೆ ನೋಡ್ಬೋದು, ನಿಮಗೆ ಆ ಪರ್ಲ್ ಯೂಸ್ ಮಾಡಿದೀವಿ ಆ ಸಿಂಪಲ್ ಡಿಸೈನ್ಗೋಸ್ಕರ. ಮತ್ತೆ ಮರೂನ್ ಕಲರ್ ಕೋರಲ್ ಡಿಸೈನ್ ನಿಮಗೆ ಇದ್ರ ತೂಕ ಐದು ಗ್ರಾಮ್ ಅಲ್ಲಿ ರೆಡಿ ಆಗಿದೆ. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ನಿಮಗೆ ನೋಡ್ತಾ ಇರುವಂತದ್ದು. ಮತ್ತೆ ನೀವು ಇದು ನೋಡ್ಬೋದು, ಇದು ಗಂಡ ಬೇರುಂಡ ಡಿಸೈನ್. ಇದು ಸಿಂಪಲ್ ಡಿಸೈನ್. ಆಲ್ಮೋಸ್ಟ್ ಇದು ತುಂಬಾ ಜನ ಮೋಪ್ ಸರ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಮ್ಯಾಚ್ ಆಗುವಂತ ಟಾಪ್ಸ್ ರೆಡಿ ಮಾಡಿದೀವಿ. ಇದು ಇದ್ರ ವೆಯ್ಟ್ ಸಹ ನಿಮ್ಗೆ ಇದ್ರ ತೂಕ ಐದು ಗ್ರಾಮ್ ಇದೆ. ಇದ್ರ ಬೆಲೆ ಕೂಡ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಸಹ ಸೇಮ್ ಸಿಮಿಲರ್ ಫಸ್ಟ್ ತೋರಿಸಿರುವಂತದ್ದು ನವಿಲ್ ಡಿಸೈನ್. ಬಟ್ ಕೆಳಗಡೆ ನಾವು ಇದಕ್ಕೆ green colour original beads add ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು, ಇದ್ರ ತೂಕ ಬಂದು ಆರು ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಂಪ್ಲೀಟ್ ಹವಳ ಯೂಸ್ ಮಾಡಿರುವಂತದ್ದು. ವೈಟ್ ಸ್ಟೋನು ಸೆಂಟ್ರಲ್ಲಿ ನಿಮ್ಗೆ ಮ್ಯಾಚ್ ಹಾಕುವಂತ ಸ್ಟೋನ್ ಹಾಕಿದೀವಿ. ಸ್ಟೋನ್ ನೋಡ್ಬೋದು, ಪರ್ಪಲ್ ಕಲರ್ ಅಲ್ಲಿ ಹಾಕಿರುವಂತದ್ದು. ನಿಮ್ಗೆ ಸೈಡ್ ಅಲ್ಲಿ ಬಂದು ಅಮೆರಿಕನ್ ಡೈಮಂಡ್ ಯೂಸ್ ಮಾಡಿರುವಂತದ್ದು. ನೋಡಿ, ಇದು ಹವಳ ಬಂದು ಒರಿಜಿನಲ್ ಯೂಸ್ ಮಾಡಿರುವಂತದ್ದು. ಇದ್ರ ವೆಯ್ಟ್ ಬಂದು ನಿಮ್ಗೆ ಸೆವೆನ್ ಗ್ರಾಮ್ಸ್ ಇದೆ, ಏಳು ಗ್ರಾಮ್ ಇದೆ ಇದ್ರ ತೂಕ. ಇದ್ರ ಬೆಲೆ ಬಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು ಸೇಮ್ ಇದೇ ತರ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿ ರೆಡಿ ಮಾಡಿದೀವಿ ನೋಡಿ. ಇದು ಬಂದು ನಿಮಗೆ ಮುತ್ತು ಮತ್ತೆ ಬ್ಲ್ಯಾಕ್ ಸ್ಟೋನ್ ಹಾಕಿರುವಂತದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದ್ರ ತೂಕ ಬಂದು ನಿಮ್ಗೆ ಎಂಟು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನಾವು ಫ್ರೀ ಶಿಪ್ಪಿಂಗ್ ಕೊಡ್ತೀವಿ. All over Karnataka shipping charges ಯಾವುದೇ ಇರೋದಿಲ್ಲ. ನೋಡಿ, ಇದ್ರ ತೂಕ ಬಂದು ನಿಮ್ಗೆ ಎಂಟು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ಬಂದು ಎರಡ್ ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು design, same similar, same American diamond use ಮಾಡಿದೀವಿ ಸೆಂಟ್ರಲ್ಲಿ. ಸುತ್ತು ಸಹ same American diamond white colour pearl use ಮಾಡಿದೀವಿ. ಇದ್ರ ವೈಟ್ ಸಹ ನಿಮ್ಗೆ ಎಂಟು ಗ್ರಾಮ್ ಇದೆ. ಇದ್ರ ತೂಕ ಎಂಟು ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದ್ರ ತೂಕ ಬಂದು ನಿಮ್ಗೆ ಸೆವೆನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ, ಏಳುವರೆ ಗ್ರಾಮ್ಸ್ ಇದೆ. ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಪೀಕಾಕ್ ಡಿಸೈನು. ಇದು ಕೂಡ ಸಿಂಪಲ್ ಸ್ಟೋನ್ಸ್ ಯೂಸ್ ಮಾಡಿದೀವಿ, ಬಟ್ ಪಿಂಕ್ ಲೋವರ್ ಬಾಲ್ ಕೊಟ್ಟಿದೀವಿ ಇದಕ್ಕೆ. ಸೊ ನೀವು ನೋಡ್ಬೋದು ಪೀಕಾಕ್ ಡಿಸೈನ್. ಇದ್ರ ತೂಕ ಬಂದು ಏಳುವರೆ ಗ್ರಾಮು. ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗುತ್ತೆ.
ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದು ಮರೂನ್ ಸ್ಟೋನ್ ಯೂಸ್ ಮಾಡಿದೀವಿ, American diamond white stone use ಮಾಡಿದೀವಿ. ಇದಕ್ಕೆ ಗ್ರೀನ್ ಕಲರ್ ಒರಿಜಿನಲ್ ಬೀಡ್ಸ್ ಕೊಟ್ಟಿದೀವಿ ಕೆಳಗಡೆ. ಇದ್ರ ತೂಕ ಬಂದು ನಿಮಗೆ ಆರೂವರೆ ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು all over Karnataka free shipping ಇರುತ್ತೆ. ಯಾರಿಗಾರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನ್. ಇದು ಕಂಪ್ಲೀಟ್ ಸ್ಟೋನ್ ಅಲ್ಲಿ ಯೂಸ್ ಮಾಡಿರುವಂತದ್ದು, ಸಿ ಝೆಡ್ ವರ್ಕ್. ಇದಕ್ಕೆ ಪಿಂಕ್ ಬೀಡ್ಸ್ ಆಡ್ ಮಾಡಿದೀವಿ, ಪರ್ಲ್ ಆಡ್ ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು. ಇದ್ರ ವೆಯ್ಟ್ ಬಂದು ನಿಮಗೆ ಇದ್ರ ತೂಕ ಐದು ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರ ಐವತ್ತು, ಐದು ಗ್ರಾಮ್ ತೂಕ ರೆಡಿ ಆಗಿರುವಂತದ್ದು ಇದು. ನೀವು ನೋಡ್ಬೋದು, ಇದು ಸಿಂಪಲ್ ಡಿಸೈನು, ನಿಮಗೆ ಫ್ಲವರ್ ಡಿಸೈನ್ ಅಲ್ಲಿ ರೆಡಿ ಮಾಡಿರುವಂತ ಟಾಪ್ಸ್ ಇದು. ಇದ್ರ ತೂಕ ಬಂದು ನಿಮ್ಗೆ ಐದು ಗ್ರಾಮ್ ಇರುತ್ತೆ. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ತುಂಬಾ ಸಿಂಪಲ್ ಆಗಿರುವಂತದ್ದು. ಸಿಂಪಲ್ ಡಿಸೈನ್ ಬೇಕು ಅಂತ ಇರೋರು ಸೊ ಇದನ್ನ ಟ್ರೈ ಮಾಡ್ಬೋದು. ನೋಡಿ, ಮತ್ತೊಂದು ಸಲ ಮತ್ತೊಮ್ಮೆ ಮತ್ತೆ ಗಂಡ ಬೇರುಂಡ ಡಿಸೈನು. ಆಗ್ಲೇ ತೋರಿಸಿದಂಥದ್ದು ಗ್ರೀನ್ ಸ್ಟೋನ್ ಇತ್ತು, ಇದು ಮರೂನ್ ಸ್ಟೋನ್ ಇದೆ. ಇದು ಸಹ ಸೇಮ್ ನಿಮ್ಗೆ ಐದು ಗ್ರಾಮಲ್ಲಿ ರೆಡಿ ಐದು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ನೋಡ್ಬೋದು, ಮತ್ತೊಂದು ಇದು ಬ್ಲಾಕ್ ಸ್ಟೋನ್ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಇದು ಬಂದು ನಮ್ಗೆ ಆಫ್ಲೈನ್ ಕನ್ಸ್ಯೂಮರ್ ಒಬ್ರು ಆರ್ಡರ್ ಕೊಟ್ಟಿದ್ದಂತು. ಆಕ್ಚುಲಿ ಇದು ಅವ್ರು ಡೆಲಿವರಿ ತಗೊಂಡ್ಬೇಕಾದ್ರೆ ಅವ್ರು ಬೇರೆ ಡಿಸೈನ್, ಹೊಸ ಡಿಸೈನ್ ಅರೈವಲ್ ಆಗಿರೋದು ನೋಡಿ ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರು. ಸೊ ನೋಡ್ಬೋದು, ಇದು ಹತ್ತು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು ಇದು. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇದು ಸ್ವಲ್ಪ ಒರಿಜಿನಲ್ ಸ್ಟೋನ್ ಯೂಸ್ ಮಾಡಿರುವಂತದ್ದು. ಇದು ಯಾರಿಗಾದ್ರು ಇಷ್ಟ ಆದ್ರೆ ನೋಡಿ, ಬೇಕಾದ್ರೆ ಸ್ವಲ್ಪ ಬೆಲೆ ಸಹ ಕಮ್ಮಿ ಮಾಡ್ಕೊಡ್ತೀವಿ ಇದನ್ನ. ನೀವು ನೋಡ್ತಾ ಇರುವಂತದ್ದು ಇದು ಹತ್ತು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು ತೂಕ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನು. ಇದ್ರ ತೂಕ ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್, ಮೂರುವರೆ ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ ಜಸ್ಟ್ ಎಂಟ್ನೂರು ರೂಪಾಯಿಗೆ ಕೊಡ್ತಾ ಇರುವಂತದ್ದು. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನು, ಸೇಮ್ ಅದೇ ತರ. ಅದು ನಿಮ್ಗೆ ವೈಟ್ ಅಮೆರಿಕನ್ ಡೈಮಂಡ್ ಬರುತ್ತೆ ಸುತ್ತು, ಸೆಂಟ್ರಲ್ ನಿಮ್ಗೆ ಗ್ರೀನ್ ಕಲರ್ ಸ್ಟೋನ್ ಬರುತ್ತೆ. ನೀವು ಇದು ನೋಡ್ಬೋದು, ಇದು ಬಂದು ಪಿಂಕ್ ಕಲರ್, ನಿಮ್ಗೆ ಕಂಪ್ಲೀಟ್ ಫುಲ್ ಪಿಂಕ್ ಬರುತ್ತೆ. ಸೇಮ್ ಮೂರುವರೆ ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಸಹ ನಿಮ್ಗೆ ಎಂಟ್ನೂರು ರೂಪಾಯಿ ಆಗುತ್ತೆ. ನಮ್ಮ ಕನ್ಸ್ಯೂಮರ್ಸ್ಗಾದ್ರೆ ಸ್ವಲ್ಪ ಇನ್ನೂ ಕಮ್ಮಿ ಮಾಡೇ ನಾನು ನಿಮ್ಗೆ ಕೊಡ್ತೀನಿ. ನಾವು ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರೋದು ಇದು ಮತ್ತೊಂದು ಡಿಸೈನು, ಜುಮ್ಕಿ ಇದು. ಇದು ಐದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನು, ಸಿಂಪಲ್ ಫ್ಲವರ್ ಡಿಸೈನು, ನವಿಲು ತರ ಬರುವಂಥದ್ದು ನಿಮಗೆ ಡಿಸೈನು. ನೀವು ಇದು ಸಹ ನಿಮಗೆ ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಫೋರ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು, ನಾಲ್ಕೂವರೆ ಗ್ರಾಮು. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ಜಸ್ಟ್ ನಾಲ್ಕು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೋಡ್ತಾ ಇರ್ಬೋದು, ಇದು ಜಸ್ಟ್ ನಾಲ್ಕು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮಗೆ ಸಾವಿರ ರೂಪಾಯಿ ಆಗುತ್ತೆ. ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥ ಪ್ರತಿಯೊಂದು ಆರ್ನಮೆಂಟ್ಸ್ ನಮ್ಮ ಹತ್ರ ವಿತ್ ಹಾಲ್ ಮಾರ್ಕ್ ಬರುತ್ತೆ. ನಿಮ್ಗೆ all over Karnataka free shipping availability ಇರುತ್ತೆ.